ಹಾಂ, ಬಾಯಿಯವರ, ನಿಮ್ಮ ಊರು ಯಾವುದು?
ಹಾ
ನೀವು ಈ ಜೋಕುಮಾರ್ ಪದವನ್ನು ಯಾವ ವರ್ಷಗಳಿಂದ ಅಥವಾ ಯಾವಾಗಲಿಂದ ಆಡ್ಕೊತ ಬರ್ತಾ ಇದ್ದೀರಿ ಅನ್ನೋದು ಸ್ವಲ್ಪ ಹೇಳ್ತೀರಾ?
ಹಾ ಹೇಳ್ತೀವ್ರಿ. ನಮ್ದು ನೋಡ್ರಿ ತಾಲೂಕ ಚಿಂಚೋಳಿ ರೀ.
ಹ್ಞೂ
ಎಲ್ಲ ಹಿರ್ಗಳು ಮಾಡ್ತಿರ್ತಾರೆ ಹಿಂದಕ್ಕೆ ಹಿಡ್ದು.
ಹ್ಞೂ
ಅದು ನಾವು ಹಂಗೆ ಬಿಟ್ಟಿಲ್ಲ ನೋಡ್ರಿ, ಹಂಗೆ ಮಾಡ್ತಾ ಇರ್ತೀವ್ರಿ ನಾವು.
ಹ್ಞೂ ಸಂಪ್ರದಾಯ ಮಾಡ್ಕೊತ ಬಂದಿರಿ.
ಹಾ, ಹಂಗೆ ಹಿರ್ಗಳು ಹ್ಯಾಂಗ್ ಮಾಡ್ಯಾರ ಹಂಗ್ ಮಾಡ್ತೀವ್ರಿ ನಾವು ವರ್ಷನ.
ಈ ಜೋಕ್ಮಾರನ್ನ ಸ ಈ ಸಂಪ್ರದಾಯ ಹಾಡುಗಳು ಹಾಡ್ತೀರಿ, ಇದು ಈ ಸಂದರ್ಭದಲ್ಲಿ ಯಾಕೆ ಹಾಡ್ತೀರಿ?
ಹಾ ರೀ.
ಜೋಕ್ಮಾರಂದ ಕಥೆ ಏನು? ಆ ಆ ಜೋಕ್ಮಾರ ಬಗ್ಗೆ ಈ ರೀತಿ ಪ್ರಚಾರ ಆಗ್ತದೆ ಯಾಕ ಅಂತ?
ಹಿಂಗ್ರ ಎಲ್ಲ ಹಿಂದಕ್ಕೆಲ್ಲ ಮಾಡಿಟ್ಟಿದೆ ಬರ್ತೀವ್ರಿ, ಹಾಡಾರ ಬರ್ತೀವಿ, ಹಾಡ್ತೀವ್ರಿ ಹಂಗೆ.
ಹ್ಮ್ ಹ್ಮ್
ಇದು ಏನೋ ಹಿಂದಕ್ಕೆಲ್ಲ ಹಿರ್ಗಳು ಮಾಡಿಟ್ಟಿದ್ದು ಮುಗಿಸಿಲ್ರಿ ನಾವು.
ಹ್ಮ್
ಹಂಗೆ ಈಗ ಎಲ್ಲ ಕೂಲಿ ಬಿಟ್ಟು ಇದಕ್ಕೆ ನಿಂತೀವ್ರಿ ನಾವು. ಎಲ್ಲ ನಮ್ಮ ಮನೆಯಾಗ ಚಾದಾಗಂತೆ ಬರ್ತೀವ್ರಿ ನಾವು.
ಅಲ್ಲ, ಈ ಜೋಕ್ಮಾರಂದ ಕಥೆ ಏನದ? ಈಗ ಜೋಕುಮಾರ್ ಯಾಕ ಈಗ ಈಗ ಹುಟ್ಟ್ಯಾನಂತ ಹೇಳ್ತಾರ, ಹೌದಿಲ್ರಿ?
ಹಾ ರೀ. ಹಾ ಹಾ ಹಾ
ಮತ್ತೆ ಸಾಯ್ತಾನವ ಅಂತ ಹೇಳ್ತಾರ. ಇದು ಹುಟ್ಟ್ಯಾನ ಸಾಯನ ಸಾಯ್ತಾನ ಅಂತ ಯಾಕೆ ಹೇಳ್ತಾರ? ಮತ್ತೆ ಈಗೇ ಯಾಕೆ ಹುಟ್ಟತಾನ? ಮತ್ತೆ ಇದಕ್ಕೂ ಗಣಪತಿಗೆ ಏನಾದರೂ ಸಂಬಂಧ ಇದೆಯಾ?
ಈಗ ಹಾ ಅವ್ರ ಅಯ್ಯೋ
ಗಣಪತಿ ತಮ್ರಿ.
ಗಣಪತಿ
ತಮ್ಮ
ತಮ್ಮ.
ತಮ್ಮ. ಹಾ, ಮತ್ತೆ ಈಗ ಗಣಪತಿ
ಮಾಣಿಕ್ಯ ಸಿರಿ ಹೊಟ್ಟೆ ಹುಟ್ಟಿದ ಇವ.
ಯಾರ ಹೊಟ್ಟೆಗ?
ಮಾಣಿಕ್ಯ ಸಿರಿ ಹುಟ್ಟ್ಯಾನ ಇವ, ಅವನ ಅಕ್ಕಿನ ಹೊಟ್ಟೆ ಹುಟ್ಟಿದ ಇವ.
ಹಾ ಹಾ ಈಗ ಅವ ಆ ಗಣಪತಿಗೆಲ್ಲ ಅಷ್ಟೊಂದು ಇದಿರುತ್ತ, ಆನಂದ ಇರ್ತದ.
ಹಾ, ಆನಂದ ಇರ್ತದಲ್ರಿ.
ಮತ್ತೆ ಈತಿಗೆ ಯಾಕೆ ಇಷ್ಟು?
ಆನಂದ ಅಂತ ಕೇಸಿ ಕೇ ಹೇಳ್ತೀನಿ ಅವ್ರ ಕತಿನ.
ಹ್ಮ್ ಹ್ಮ್
ಗಣಪತಿ ಹೋಗಿ ಆನಂದ ದೇಶಕ್ಕೆ ಸುಖ ಅದ, ಎಲ್ಲಾ ದಿನಸಾರಿ ಅಡ್ಗಿ ಊಟ ಮಾಡ್ಸ್ಯಾರ, ಸುಖ ಅದ ಅಂತ ಅವ ಹೇಳ್ತಾನ.
ಹ್ಮ್ ಹ್ಮ್
ಇವ ಹೇಳ್ತಾನ ಪರಮಾತ್ಮ ಹೋಗಿ ಬಾಳ್ ಕಷ್ಟ ಅದ ಜನಕ, ನಮಗ ಊರ್ ತಿರುಗ್ರಿ ಬಿ ನಮಗ ಒಂದ್ ಇಷ್ಟ್ ಜೋಳ ಹಾಕಿಲ್ರಿ, ನಮ್ಗ ಏನು ಸಿಕ್ಕಿಲ್ರಿ, ಬಾಳ ಕಷ್ಟ ಅದ ಜನಕ ಅಂತ ಹೋಗಿ ಹೇಳಿದ್ಮೇಲೆ ಎಲ್ಲಾ ಮನಗಂಡ ಮಳಿ ಕೊಡ್ತಾನ.
ಹ್ಮ್ ಹೌದು. ಹ್ಮ್
ಎಲ್ಲ ಜೋಳ ಕಳ್ಳಿ ದೇಶದಾಗ ಎಲ್ಲ ಹಳ್ಳ್ಯಾಗ ಎಲ್ಲಾ ಪ್ರತಿಯೊಂದು ಮಾರ ಬೆಳಿಬೇಕ್ರಿ ಅಂತ ಹೇಳ್ತಾನ ಇವ.
ಹ್ಮ್
ಜೋಕುಮಾರ್ ಹೋಗಿ ಕೇಸಿ ಪರಮಾತ್ಮಗೆ ಹೇಳ್ತಾನ್ರಿ.
ಹ್ಮ್ ಹ್ಮ್ ಹ್ಮ್
ಅವ ಆನಂದ ಅದ ಅಂತ ಡೇಕರ್ಕೋತ ಹೋಗ್ತಾನ್ರಿ ಅವ.
ಹಾ, ಅಂದ್ರೆ ಇಲ್ಲಿ ಅಣ್ಣತಮ್ಮರೊಳಗನೆ ಈ ಭೂಲೋಕದಲ್ಲಿ ವ್ಯತ್ಯಾಸ, ಹೌದಾ?
ಹಾ ಹೌದ್ರಿ.
ಆ ಲೆಕ್ಕದಾಗ ಇದು ಆ ಸಂಪ್ರದಾಯವನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ ಈ ಎಲ್ಲ ಕಡೆ ನೀವು.
ಹಾ ಹಾ ವರ್ಷನ ವರ್ಷನ ಹೋಗ್ತೀವ್ರಿ. ಎಲ್ಲಾ ಕಡೆ ನಾವು ಎಷ್ಟ್ ಏಳ್ ದಿನ ಇರ್ತಾನ್ರಿ, ಏಳ್ ದಿನ ದಿನ ಒಂದ್ ಏರಿಯಾ ಹೋಗ್ತೀವ್ರಿ.
ಹ್ಮ್ ಅಂದ್ರೆ ನೀವು ಇರೋದು ಇಲ್ಲೇನಾ ಅಥವಾ ಚಿಂಚೋಳಿ ತಾಲೂಕದಾಗಲ್ಲಿ?
ನಾವು ಚಿಂಚೋಳಿ ತಾಲೂಕದಿಂದ ಬಂದು ಭಾಳ ದಿವಸ ಐತ್ರಿ.
ಹಾಂ
ನಾವ್ ಇಲ್ಲಿ ಒಂದ್ ವರ್ಷ ಹಿರಪುರದಾಗ ಇದ್ದೇವ್ರಿ, ಅಲ್ಲಿಂದ ಬರ್ತೀವ್ರಿ.
ಹ್ಮ್
ಈಗ ಅಲ್ಲಿ ಗಂಗಾನಗರದಾಗ ಇದ್ದೀವ್ರಿ, ಗಂಗಾನಗರ್ಲಿಂದ ಬಂದಿದ್ದೇವ್ರಿ.
ಹ್ಮ್ ಹ್ಮ್ ಈ ಸಂಪ್ರದಾಯ ಮಾಡೋಕೆ ನಿಮ್ಗೇನು ಬೇಜಾರಿಲ್ಲ? ಇದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಬೇಜಾರಿಲ್ಲ?
ಇಲ್ರಿ. ಹಾ, ನಮಗೂ ಯಾಕ ಬಿಡೋದಿಲ್ರಿ, ನಮ್ಮ ಹಿರ್ಗಳೆಲ್ಲ ಮಾಡಿರ್ತಾರ, ಇವು ನಮ್ದು ದೇವ್ರು, ನಾವ್ ಬಿಡಲ್ರಿ, ಇದು ಬಿಡಲ್ಲ.
ಹ್ಮ್ ಬಿಡಲ್ಲ. ಹ್ಮ್
ನಮ್ಗ ಅಂದನೇ ಅಲ್ಲಿ ಸುಖ ಅಲ್ಲಿ
ಹ್ಮ್
ಕಷ್ಟ ಅಲ್ಲಿ
ಏನೇ ಅಲ್ಲಿ
ಏ ಏನೇ ಇರಲಿ
ಏನೇ ಅಲ್ಲಿ
ಏನೇ ಇರ್ಲಿ ಇದೇ.
ಸಂಪ್ರದಾಯ ಬೆಳೆಸ್ಕೊಂಡು ಹೋಗ್ಬೇಕು.
ಹಾ, ಬಿಡೋದಿಲ್ರಿ ಇದು ನಮ್ಗೆ.
ನಮಗ ಅಲ್ಲಿ ಅಲ್ಲಿ ಅಂದ್ರ ಒಂದ್ ಐದ್ ದಿನ ತಿರ್ಗೇಬೇಕ್ರಿ. ಎಷ್ಟ್ ಹಾಕಿರ್ಲಕ ಊರು ಗೌಡ್ರು ಅವ್ರು ಕೇಳ್ತಾರ.
ಹಾಂ, ಅದ ನಿಮಿತ್ತವಾಗಿ ಮಾಡ್ತೀರಿ ಅದನ್ನು.
ಹಾ ಹಾ, ಇವು ಎಲ್ಲ ಚಾರ್ಜ್ ಮನಿಗಳು ಇರ್ತಾವ್ರಿ.
ಹಾಂ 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 ಹ್ಞೂ
ಇವು ಏನ್ ಅಪ್ಪನ ಗುಡಿ ಕಡೆ ಇದು ಉಡಿ ತುಂಬ್ತಾರಿ ಜೋಕುಮಾರ, ಇಬ್ಬರಿಗೆ ಬಟ್ಟಿ ಮಾಡ್ತಾರಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಕೊಬ್ಬರಿ ಆ, ಸ- ಗೋಧಿ ಅಕ್ಕಿ ಉಡಿ ತುಂಬ್ತಾರೆ.
ಹ್ಞೂ ಹ್ಞೂ
ಹಾ, ಇಬ್ಬರಿಗೆ ಮೈ ತುಂಬ ಬಟ್ಟೆ ಮಾಡ್ತಾರೆ.
ವಾ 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 ಹಾಂ.
ಹಾ.
ಅಂದ್ರೆ ಒಟ್ಟ ಜೋಕುಮಾರ ಅನ್ನುವಂಥ ಸಂಪ್ರದಾಯ ಅಳಿದು ಹೋಗ್ಬಾರ್ದು ಅನ್ನೋದು ನಿಮ್ಮ ಅಭಿಪ್ರಾಯ.
ಹಾ. ಹಾ. ಹಾ.
ಇದ್ರಲಿಂತ ಜನರಿಗೆ ತಿಳುವಳಿಕೆನೂ ಕೊಡ್ತೀರಾ, ಏನಾದರೂ ಹೇಳ್ತೀರಾ?
ಹಾ, ಕೊಡ್ತಾರೆ, ಕೊಡ್ತಾರೆ.
ಹಾಂ, ನೀವು ನೀವು ಏನಂತ ಕೊಡ್ತೀರಾ ಅವ್ರಿಗೆ, ಏನಂತ ಹೇಳ್ತೀರಿ ಜೋ ಜೋಕುಮಾರ್ದ? ಈಗ ನಾ ಕೇಳಿದೆ ನಾ, ಈಗ ನೀವೇನು ಹೇಳ್ತೀರಾ ಜೋಕುಮಾರಂದು ಈ ರೀತಿ?
ಹಾ. ಇದೇ ರೀತಿನೇ ಮತ್ತೆ ಎಲ್ಲ ಈಗ ನೋಡಿ, ಜೋಕುಮಾರ್ ಹೋದ್ಮೇಲೆ ಎಲ್ಲಾ ಸುಖ ಅದ ಅಂತ ಈಗ ದೊಡ್ಡ ದೊಡ್ಡ ರೈತರು ಊರಾಗ ಬಂದು ಎತ್ತೆತ್ತಿ ನೋಡ್ತಾರೆ ಹಳ್ಳಿದಾಗ.
ಹ್ಞೂ. ಹ್ಞೂ.
ದೊಡ್ಡ ದೊಡ್ಡ ರೈತರು ಬಂದು ಏನದ ಸುಖ ದುಃಖ ಅದ ಇಲ್ಲ ಅಂತಂದ್ರ ಮಳಿ ಚಂದ.